ಮಂಜಾನಾಯಕ್ ಅವರ ಸಾರಥ್ಯದಲ್ಲಿ ಬರ್ತಾ ಇರುವಂತಹ news ವಿಜಯನಾಡು ಸುದ್ದಿವಾಹಿನಿಗೆ ನಾಳೆ ಚಾಲನೆ ಸಿಗಲಿದೆ. ಇನ್ನು ಈ ಒಂದು ಕಾರ್ಯಕ್ರಮ ಹೂವಿನಹಡಗಲಿ ತಾಲೂಕಿನ ಹಿರೇಹಡಗಲಿ ಹತ್ತಿರದ ಬಾರಿಹಳ್ಳಿ ಪುರವರ್ಗ ಮಠದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಸಮಯ ಎರಡು ಗಂಟೆ ಸರಿಯಾಗಿ ನಾಳೆ ಆಗಸ್ಟ್ ಹದಿನೈದರಂದು ಗುರುವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಇನ್ನು ನ್ಯೂಸ್ ವಿಜಯನಾಡುಗೆ ನಾಳೆಯಿಂದ ಸ್ವಾತಂತ್ರ್ಯ ಸಂಭ್ರಮವು ಕೂಡ ಹೆಚ್ಚಾಗ್ತಾ ಇದೆ. ಇದರಿಂದ ಕೂಡ ಗಣ್ಯಮಾನ್ಯರು ಕೂಡ ಯಾರ್ಯಾರು ಬರ್ತಾ ಇದ್ದಾರೆ ಅಂತ ನಾವು ಕಾರ್ಯಕ್ರಮದ ಡೀಟೇಲ್ಸ್ ಅನ್ನ ಹೇಳೋದಾದ್ರೆ, ದಿವ್ಯ ಸಾನ್ನಿಧ್ಯವನ್ನ ವಹಿಸ್ತಾ ಇದ್ದಾರೆ ಮಳೆಯೋಗೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಾನಿಹಳ್ಳಿ ಪುರವರ್ಗ ಮಠ ಮಾನಿಹಳ್ಳಿ ಇವರು ಕೂಡ ಈ ಒಂದು ಗುರುಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಲಿದ್ದಾರೆ. ಇನ್ನು ಉದ್ಘಾಟನೆಗೆ ವರಸದ್ಯೋಜಾತ ಶಿವಾಚಾರ್ಯ ಮಹಾಸ್ವಾಮಿಗಳು ತೆಗಿನಮಠ ಹರಪನಹಳ್ಳಿ ಇವರು ಕೂಡ ಉದ್ಘಾಟನೆ ಮಾಡಲಿದ್ದಾರೆ. ಇನ್ನು ಅಧ್ಯಕ್ಷತೆ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ಚನ್ನಬಸವ ಶಿವಯೋಗಿ ಗುಡ್ಡದ ಸಂಸ್ಥಾನ ಜಂಗಮ ಪೀಠ ನೀಲಗುಂದ ಮಹಾಸ್ವಾಮಿಗಳು ಇವರು ಕೂಡ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಇನ್ನು ನೇತೃತ್ವ ಅಂದ್ರೆ ಸದ್ಗುರು ಶಿವಯೋಗಿ ಸಣ್ಣ ಹಾಲಸ್ವಾಮಿಗಳು, ಸದ್ಗುರು ಶಿವಯೋಗಿ ಸಣ್ಣ ಹಾಲಸ್ವಾಮಿ ಸಂಸ್ಥಾನ ಮಠ ಹಿರೇಹಡಗಲಿ ಹಾಲಜ್ ಅವರು ಕೂಡ ಈ ಒಂದು ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಲಿದೆ.
ಆಯುಕ್ತರ ನೇತೃತ್ವದಲ್ಲಿ news Vijayanadu ಚಾನಲ್ಲು ಆಗಸ್ಟ್ ಹದಿನೈದನೇ ತಾರೀಕಿಗೆ ಮಳೆ ಮಠದಲ್ಲಿ ಚಾಲನೆ ಕೊಡ್ತಾ ಇದ್ದಾರೆ.
ಇನ್ನು ಶಿವಪ್ರಕಾಶ್ ಮಹಾರಾಜ್ ಬಂಜಾರ ಶಕ್ತಿ ಪೀಠ ಧೂಪದಹಳ್ಳಿ ತಾಂಡ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ ಎಂಪಿ ಲತಾ ಮಲ್ಲಿಕಾರ್ಜುನ್ ಶಾಸಕರು ಹರಪನಹಳ್ಳಿ, ಜಿ ಕರುಣಾಕರ್ ರೆಡ್ಡಿ ಮಾಜಿ ಕಂದಾಯ ಸಚಿವರು ಕರ್ನಾಟಕ ಸರ್ಕಾರ ಹಾಗೂ ಕೃಷ್ಣ ನಾಯಕ್ ಶಾಸಕರು ಹೂವಿನಹಡಗಲಿ, ಪಿ ಡಿ ಪರಮೇಶ್ವರ್ ನಾಯಕ್ ಮಾಜಿ ಕಾರ್ಮಿಕ ಸಚಿವರು ಕರ್ನಾಟಕ ಸರ್ಕಾರ, ಇನ್ನು ಹರಿಬಾಬು ಎಸ್ಪಿ ವಿಜಯನಗರ ಜಿಲ್ಲೆ ಜೊತೆಗೆ ಚಿದಾನಂದ ಗುರುಸ್ವಾಮಿ ಇನ್ನು ಉಪವಿಭಾಗ ಅಧಿಕಾರಿ ಹರಪನಹಳ್ಳಿ, ಬಿವಿ ಗಿರೀಶ್ ಬಾಬು ತಹಶೀಲ್ದಾರ್ ಹರಪನಹಳ್ಳಿ, ವೆಂಕಟಪ್ಪ ನಾಯಕ ಡಿವೈಎಸ್ಪಿ ಹರಪನಹಳ್ಳಿ, ಶಶಿಧರ್ ಪೂಜಾರ್ ಕಾಂಗ್ರೆಸ್ ಮುಖಂಡರು ಹರಪನಹಳ್ಳಿ, ಎಚ್ ಕೆ ಹರೇಶ್ ಮಾಜಿ ಪುರಸಭೆ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರು ಹರಪನಹಳ್ಳಿ, ಇನ್ನು ಶ್ರೀಮತಿ ಅಶೋಕ್ ಭಾಗ್ಯ ಕೆ ಅಶೋಕ್ ಅವರು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹರಕನಾಳ್ ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ.
ಅವರಿಗೆ.
ಇನ್ನು ಹಿತೈಷಿಗಳಾಗಿ ಶ್ರೀಮತಿ ಲಲಿತಾಬಾಯಿ ಕಿರೇನಾಯಕ್ ಮಾತೋಶ್ರೀ ಹಾಗೂ ಕುಟುಂಬ ವರ್ಗದವರು ಕೂಡ ಭಾಗಿಯಾಗಲಿದ್ದಾರೆ. ಇನ್ನು ಶ್ರೀಮತಿ ಶ್ರುತಿ ಎಲ್ ಪಂಪಾನಾಯ್ಕ್ ಗ್ರಾಮ ಪಂಚಾಯತಿ ಸದಸ್ಯರು ಇವರು ಕೂಡ ಭಾಗವಹಿಸಲಿದ್ದಾರೆ. ಅಶೋಕ್ ಭದ್ರಾವತಿ ಮಾಧ್ಯಮ ಸಲಹೆಗಾರರು ಕೃಷಿ ಸಚಿವರು ಕರ್ನಾಟಕ ಸರ್ಕಾರ, ಆನಂದ್ ನಾಯ್ಕ್ ಪೊಲೀಸ್ ಇಲಾಖೆ Bengaluru, Sitaram news Karnataka number one ಸುದ್ದಿವಾಹಿನಿ ಸಂಪಾದಕರು ಬೆಂಗಳೂರು, ಏನು ಚಂದ್ರನಾಯ್ಕ್ ಮಾಜಿ ಶಾಸಕರು ಹೂವಿನಹಡಗಲಿ, Mallesh Dodmani D Y S P Davanagere, M V Anjanappa block Congress ಅಧ್ಯಕ್ಷರು ಹರಪನಹಳ್ಳಿ, ಹಾರಾಳ್ ಅಶೋಕ್ ಮಾಜಿ ಪುರಸಭೆ ಅಧ್ಯಕ್ಷರು ಹರಪನಹಳ್ಳಿ. ಇನ್ನು ಜೊತೆಗೆ ಕೂಡ ಎಚ್ ಬಿ ಪರಶುರಾಮ್ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ನೀಲಗುಂದ ಕ್ಷೇತ್ರ ಹಾಗೂ ಪಿಟಿ ಭರತ್ ರಾಜ್ಯ ಯುವ ಕಾಂಗ್ರೆಸ್ ಕಾರ್ಯದರ್ಶಿಗಳು, ಎಂಪಿ ನಾಯಕ್ ನಿವೃತ್ತ ಎಸ್ಪಿ ಹಾಗೂ ಮುಖಂಡರು ಹರಪನಹಳ್ಳಿ, ದುರ್ಗಪ್ಪ ಸಿಪಿಐ ಕಡೂರ್ ಪೊಲೀಸ್ ಠಾಣೆ, ನಾಗರಾಜ್ ಕಮಾರ್ ಸಿಪಿಐ ಹರಪನಹಳ್ಳಿ, ಅನಂತ್ ನಾಯಕ್ ಹೈಕೋರ್ಟ್ ವಕೀಲರು ಬೆಂಗಳೂರು, ಇನ್ನು ಮಲ್ಲಿಕಾರ್ಜುನ್ ಪ್ರಾಂಶುಪಾಲರು ಉಜ್ಜಯಿನಿ ಕಾಲೇಜ್ ಹರಪನಹಳ್ಳಿ, ಶ್ರೀಮತಿ ಸೀತಾಬಾಯಿ ರೇಖೆ ನಾಯ್ಕ್ ನಿವೃತ್ತ ಶಿಕ್ಷಕರು ಮತ್ತು ಮಕ್ಕಳು ಅಳಿಯಂದ್ರು ಹಾಗೂ ಸೋಗಿ ತಂಡ. ಇನ್ನು ಜಿಕೆ ವಿಷ್ಣು ರೆಡ್ಡಿ, ಯುವ ಬಿಜೆಪಿ ಮುಖಂಡರು ಹರಪನಹಳ್ಳಿ, ಕೋಡಿಯಲ್ಲಿ ಭೀಮಪ್ಪ, ಪ್ರಗತಿಪರ ಚಿಂತಕರು ರವಿ ಅಗ್ರಹಾರ, ಫ್ಯೂವಲ್ ಪೆಟ್ರೋಲ್ ಬಂಕ್ ಮಾಲೀಕರು ಏನು ಕೆಂಚಪ್ಪ, ಕಾಂಗ್ರೆಸ್ ಮುಖಂಡರು ಯಲ್ಲಾಪುರ, ಮಲ್ಲೇಶ್, ಬಿಜೆಪಿ ಮುಖಂಡರು ಮಾಚಿಹಳ್ಳಿ, ಗುಡಳ್ಳಿ ಅಲೇಶ್, ಕಾರ್ಮಿಕ ಸಂಘಟನೆ ಹೋರಾಟಗಾರರು ಏನು ವೆಂಕಟೇಶ್, ಹೋರಾಟಗಾರರು ಹರಪನಹಳ್ಳಿ, ಚೆನ್ನಪ್ಪ ಬಡ್ಕಾರ್, ಸಮುದಾಯ ಆರೋಗ್ಯಾಧಿಕಾರಿ ಕುರುವತ್ತಿ, ಏನು ಜ- ಜಗದೀಶ್ ನಾಯಕ್, ಗುತ್ತಿಗೆದಾರರು ಹರಪನಹಳ್ಳಿ, ಹುಲಿಕಟ್ಟಿ ಚಂದ್ರಪ್ಪ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಹುಲಿಕಟ್ಟಿ, ಏನು ಮಂಜುನಾಥ್, ಬಿಜೆಪಿ ಮುಖಂಡರು ಕಣ್ವಿಹಳ್ಳಿ, ಆ ಜೊತೆಗೆ ಎಂ ಎಎಂ ವಿಶ್ವನಾಥ್, ಪ್ರಗತಿಪರ ಚಿಂತಕರು ಅಲಿಗಿಲ್ವಾಡ, ಎಚ್ ಎಂ ಸಂತೋಷ್, ಹೋರಾಟಗಾರರು ಐಸಾ ಸಂಘಟನೆ, ಇನ್ನು ಸುಮಾನ್ ಸಾಬ್, ಕಾಂಗ್ರೆಸ್ ಮುಖಂಡರು ಹಾರಕನಾಳು, ಮೋತಿ ನಾಯಕ್, ನೀರುಗಂಟೆ ಹಾರಕನಾಳು, ಇನ್ನು ಹಾರಕನಾಳು ತಾಂಡದ ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು, ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ಗ್ರಾಮದ ಸರ್ವ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಲಿದ್ದಾರೆ. ಇನ್ನು Kubendra Nayak, A W engineer Harapanahalli, L B Halesh Nayak, ಮಾಜಿ ಅಧ್ಯಕ್ಷರು ಟಿಎಪಿಸಿಎಂಎಸ್ ಹರಪನಹಳ್ಳಿ, ಹೇಮ್ಲಾ ನಾಯಕ್, ಬಗರು ಬಗರ್ ಹುಕ್ಕಂ ಕಮಿಟಿಯ ಸದಸ್ಯರು ಹರಪನಹಳ್ಳಿ, ಎಲ್ ಎಂ ನಾಯಕ್, ಕಾಂಗ್ರೆಸ್ ಮುಖಂಡರು ಹರಪನಹಳ್ಳಿ, ರವಿ ನಾಯಕ್, ತಂಡ ನಿಗಮ ಕೊಪ್ಪಳ ವಲಯ ಅಧಿಕಾರಿ ವೆಂಕಟೇಶ್ ನಾಯಕ್, ಹಾರಕನಾಳು ದೊಡ್ಡ ತಂಡ, ಶ್ರೀ ಶೇಖರ್ ನಾಯಕ್, ಶಾಮಿಯಾನ ಹಾರಕನಾಳು ದೊಡ್ಡ ತಂಡ, ಅಂಜಲಿಯ ಮುಖ್ಯ ಶಿಕ್ಷಕರು ಏನು ಜ್ಯೋತಿ ನಾಯಕ್ ಕಡವಿ ತಂಡ, ಅಲೋಕ್ ನಾಯಕ್, ಚಲನಚಿತ್ರ ನಿರ್ಮಾಪಕರು, ಅಧಿಕಾರಿಗಳು, ಚುನಾಯಿತ ಪ್ರತಿ ಜನಪ್ರತಿನಿಧಿಗಳು ಹಾಗೂ ಹರಪನಹಳ್ಳಿ ಮತ್ತು ಹೂವಿನಹಡಗಲಿ ತಾಲೂಕಿನ ಮತ್ತು ವಿಜಯನಗರ ಜಿಲ್ಲೆಯ ಎಲ್ಲಾ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಆಗಮಿಸಲಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಿರೂಪಣೆಯನ್ನ ಶ್ರೀಮತಿ ಸುಮಾಲತಾ, ಶಿಕ್ಷಕಿ ಯರಬಳ್ಳಿ ಇವರು ಕೂಡ ನೆರವೇರಿಸಲಿದ್ದಾರೆ. ಇದಕ್ಕೆ ವಂದನಾರ್ಪಣೆಯನ್ನ ಶ್ರೀಮತಿ ಸುನೀತಾ, ಶಿಕ್ಷಕಿ ಹರಪನಹಳ್ಳಿ ಇವರು ಕೂಡ ಈ ಒಂದು ಕಾರ್ಯಕ್ರಮವನ್ನ ನಿರೂಪಣೆ ಮತ್ತು ವಂದನಾರ್ಪಣೆಯನ್ನ ನೆರವೇರಿಸಲಿದ್ದಾರೆ. ಸರ್ವರಿಗೂ ಸುಸ್ವಾಗತ. ಮಜಾ ರಾಯ್, ಸಂಪಾದಕರು, news Vijayanadu, Harapanahalli.
August ಹದಿನೈದನೇ ತಾರೀಕು ನಮ್ಮ ಸ್ನೇಹಿತರಾದಂತಹ ಹಾಸನ ದೊಡ್ಡದಾದ ಮಂಜಾನಾಯಕರ ಸಾರಥ್ಯದಲ್ಲಿ news Vijayanadu ಎಂಬ ಒಂದು ಹೊಸ ಚಾನಲ್ ಅನ್ನ ಹದಿನೈದನೇ ತಾರೀಕಂದು ಎರಡು ಗಂಟೆಗೆ ಮಾವಿನಹಳ್ಳಿಯಲ್ಲಿ ಉದ್ಘಾಟನೆ ಮಾಡಲಿದ್ದಾರೆ. ಒಂದು ಒಳ್ಳೆ ಸುದ್ದಿಯ ಸುದ್ದಿಯ ಒಂದು ಚಾನಲ್ ಆಗಿರೋದ್ರಿಂದ ತಮ್ಮೆಲ್ಲರಿಗೂ ಖುಷಿ ಇದೆ. ಅತ್ಯಂತ ಹಿಂದುಳಿದಿರ್ತಕ್ಕಂಥ ಪಂಚಾಯತ್ ಇದು. ಇಲ್ಲಿ ಕೂಡ ಒಬ್ಬ ನ್ಯೂಸ್ ಚಾನೆಲ್ ಬಂದಿದ್ದಾರೆ. ನಮ್ಮ ಪಂಚಾಯತಿಗೆ ಹಾಗೂ ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗ್ಲಿ. ಎಲ್ಲರೂ ಈ ಚಾನಲ್ ಅನ್ನ ನೋಡಿ ಆನಂದಿಸೋಣ, ಒಂದು ಸಪೋರ್ಟ್ ಮಾಡೋಣ. ಒಂದು ಒಳ್ಳೆ ಕೆಲಸಗಳು ನಮ್ಮ ಪಂಚಾಯತಿಯಲ್ಲಿ ಇನ್ಮೇಲೆ ಅದು ನಡೀಲಿ ಅಂತೇಳಿ ಆಶಿಸ್ತೀವಿ. ನಮ್ಮ ಸ್ನೇಹಿತರಾದಂತ ಮಂಜನಾಯ್ಕಿಗೆ ಶುಭವಾಗ್ಲಿ, ಈ ಚಾನೆಲ್ ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲರೂ ಅವ್ರ ಜೊತೆಗಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಆಗಸ್ಟ್ ಹದಿನೈದರಂದು ನಮಗೆ ಸ್ವತಂತ್ರ ಸಿಕ್ಕಂತ ದಿನ. ಅವತ್ತು ನಮ್ಮ ವಿಜಯನಾಡು ಟಿವಿ ಚಾನೆಲ್ ಲಾಂಚ್ ಆಗ್ತಾ ಇದೆ. ನಮ್ಮ ಆರ್ಕನ ದೊಡ್ಡತಾಂಡ ಮಂಜಾನಾಯಕ್ ಅವರ ಸಾರಥ್ಯದಲ್ಲಿ ಇವತ್ತು ವಿಜಯ ನಾಡು ಟಿವಿ ಚಾನೆಲ್ ಅನ್ನು ಲಾಂಚ್ ಆಗ್ತಾ ಇದೆ. ಅವ್ರಿಗೆ ಒಳ್ಳೇದಾಗ್ಲಿ. ಈ ಭಾಗದಲ್ಲಿ ಇರುವಂತ ಶೋಷಿತರು, ದಲಿತರು, ಹಿಂದುಳಿದ ವರ್ಗದವರು, ಕೂಲಿಕಾರರು, ರೈತರು ಎಲ್ಲರ ಸಮಸ್ಯೆಗಳು, ಜ್ವಲಂತ ಸಮಸ್ಯೆಗಳು ಇದಾವೆ. ಈ ಟಿವಿ ವಾಹಿನಿ ಮುಖಾಂತರ ಆ ಸಮಸ್ಯೆಗಳು ಪರಿಹಾರ ಆಗ್ಲಿ. ಮುಂದಿನ ದಿನಮಾನಗಳಲ್ಲಿ ಈ ಮಂಜಾನಾಯಕರ ಒಂದು ಉನ್ನತ ಮಟ್ಟಕ್ಕೆ ಈ ಟಿವಿ ಚಾನೆಲ್ ಹೋಗ್ಲಿ ಅಂತೇಳಿ ಅವ್ರಿಗೆ ಶುಭ ಹಾರೈಸ್ತೇನೆ. ಧನ್ಯವಾದ.
ಮತ್ತೆ ಮತ್ತೆ ಎರಡೆರಡು ಮಾತು ಹೇಳ್ರಿ,
ಯಾರ್ಯಾರಿಗೆ ಏನೇನು ಸಿಗ್ತೈತಿ ಎರಡೆರಡು ಮಾತು.
ಆತ್ಮೀಯ ಗೆಳೆಯ ಮಂಜಾನಾಯಕ್ ಅವರ ಸಾರಥ್ಯದಲ್ಲಿ newsVijayanadu ಪತ್ರಿಕೆ ಸುದ್ದಿವಾಹಿನಿ ಬಿಡುಗಡೆ ಆಗ್ತಾ ಇದೆ.
ಶುಭವಾಗ್ಲಿ ಅಂತ ಆತು, ಶುಭ
ಮಂಜಾನಾಯಕ್ ಅವರಿಗೆ ಪತ್ರಿಕಾ ಮಾಧ್ಯಮದಲ್ಲಿ ಬಹಳಷ್ಟು ಅನುಭವ ಇದೆ.
ಇದೀಗ
ಹಾಗಾಗಿ ಅವರಿಂದ ನಮಗೆ ಒಳ್ಳೆಯ ಸಂದೇಶ ಬರುತ್ತೆ, ಜನರಿಗೆ ಒಳ್ಳೆಯ ಸೇವೆಯನ್ನು ಕೊಡ್ತಕ್ಕಂತ ನಂಬಿಕೆ ನಮಗಿದೆ.
ಸ್ನೇಹಿತರಾಗಿರ್ತಕ್ಕಂಥ ಮಂಜಾನಾಯಕ್ ಹಾಕಳ ದೊಡ್ಡತಾಂಡ ಇವರು ಬಹಳ ಕಷ್ಟದ ದಿನಗಳಲ್ಲಿ ಬದುಕಿರ್ತಕ್ಕಂಥ ವ್ಯಕ್ತಿ ಹಾಗೂ ಬಹಳ ವಿಚಾರಶೀಲ ವ್ಯಕ್ತಿ.
ಬರೋಣ ಹಾಲೇಶ್ವರ.
ನಮ್ಮ ಭಾಗದಲ್ಲಿರ್ತಕ್ಕಂಥ ಮಂಜಾನಾಯ್ಕರವರು ಎಲ್ಲರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ಲಿ ಅಂತಕ್ಕಂಥದ್ದನ್ನ ಹೇಳ್ತಾ.
ಜನಪ್ರಿಯ ನಮ್ಮ ಸಹೋದರರಾಗಿರ್ತಕ್ಕಂಥ ಮಂಜಾನಾಯಕ್ ಅವರು ವಿಜಯನಾಡು ಅನ್ನೋ ಪತ್ರಿಕೆಯನ್ನ, ವಿಜಯನಾಡು ಅನ್ನೋ ನ್ಯೂಸ್ ಚಾನೆಲ್ ಅನ್ನ ಆಗಸ್ಟ್ ಹದಿನೈದರಂದು ಅನಾವರಣ ಮಾಡಲಿದ್ದಾರೆ. ನಮ್ಮ ಗ್ರಾಮದ ಎಲ್ಲಾ ಈ ಗ್ರಾಮ ಪಂಚಾಯತಿ ವತಿಯಿಂದ ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದೀವಿ.
ಮಂಜಾನಾಯಕ್ ಪತ್ರಕರ್ತರು ಆತ್ಮ ಇವರು ವಿಜಯನಾಡು ನ್ಯೂಸ್ ಚಾನೆಲ್ ಅನ್ನ ಆಗಸ್ಟ್ ಹದಿನೈದರಂದು ಉದ್ಘಾಟನೆ ಮಾಡಲಿದ್ದಾರೆ. ಅದಕ್ಕೋಸ್ಕರ.
ಮಂಜಯ್ಯ ಮಂಜನಾಯ್ಕ ನೇತೃತ್ವದಲ್ಲಿ newsVijayanadu ಚಾನಲ್ ಆಗಸ್ಟ್ ಹದಿನೈದನೇ ತಾರೀಕಿಗೆ ಆ, ಮಳೆ ಮಠದಲ್ಲಿ ಚಾಲನೆ ಕೊಡ್ತಾ ಇದ್ದಾರೆ. ಅವರಿಗೆ ಶುಭಾಶಯಗಳು. ಈ ಚಾನಲ್ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಆತ್ಮೀಯರು, ಪತ್ರಕರ್ತರು, ಸಾಮಾಜಿಕ ಚಿಂತಕರು, ಪ್ರಗತಿಪರ ಹೋರಾಟಗಾರರು, ಸ್ನೇಹಿತರಾದ ಶ್ರೀ ಮಂಜಾನಾಯ್ಕರವರ ನೇತೃತ್ವದಲ್ಲಿ news ವಿಜಯನಾಡು ಎಂಬ ನ್ಯೂಸ್ ಚಾನೆಲ್ ಅನ್ನ ಇದೇ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಕೆಲಸ ಮಾಡುತ್ತದೆ ಎಂಬ ನಂಬಿಕೆ ನನಗಿದೆ. ಈ ನ್ಯೂಸ್ ಚಾನೆಲ್ಗೆ ನಾನು ಹೃದಯಪೂರ್ವಕವಾಗಿ ಶುಭಾಶಯಗಳನ್ನ ಕೋರುತ್ತೇನೆ. ಧನ್ಯವಾದಗಳು.
ಮಂಜಾನಾಯಕರವರ ಸಾರಥ್ಯದಲ್ಲಿ ಇದೇ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯಂದು newsVijayanadu ಚಾನೆಲ್ ಲೋಕಾರ್ಪಣೆಗೊಳ್ಳಲಿದ್ದು, ಈ ಒಂದು ಚಾನೆಲ್ಗೆ ಮೊದಲನೆಯದಾಗಿ ಶುಭಾಶಯಗಳನ್ನ ಕೋರ್ತೇನೆ. ಬರುವಂತಹ ದಿನಗಳಲ್ಲಿ ಇವತ್ತು ಈ ತಾಲೂಕಿನ ಆ ವಿದ್ಯಾರ್ಥಿಗಳಿರಬಹುದು, ಸಾಧಕರಿರಬಹುದು, ಕೃಷಿ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ವಿಷಯಗಳಿರಬಹುದು, ಎಲ್ಲ ರಂಗಗಳನ್ನ ಆ ಕವರ್ ಮಾಡಿಕೊಂಡು ಈ ಒಂದು ಸುದ್ದಿವಾಹಿನಿ ಆ ಕಾರ್ಯೋನ್ಮುಖವಾಗಲಿ ಎನ್ನುವಂತಹ ಮಾತನ್ನ ಹೇಳಿಕೆ ಬಯಸ್ತೇನೆ. ಇವತ್ತು ಏನು ಈ news ವಿಜಯನಾಡು ಚಾನೆಲ್ ಒಳ್ಳೆಯ ಕೆಲಸಗಳನ್ನ ಮಾಡಲಿ. ಇವತ್ತು ತಾಲೂಕಿಗೆ ಸಂಬಂಧಿಸಿರುವಂತಹ ಆ, ಎಲ್ಲ ರೀತಿಯಾದಂತಹ ಶಿಕ್ಷಣ ಇರ್ಬೋದು, ಧಾರ್ಮಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ರಾಜಕೀಯ ಇರ್ಬೋದು, ಪಕ್ಷಪಾತ ಮಾಡದೆ ಕೆಲಸವನ್ನ ನಿರ್ವಹಿಸಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತೇನೆ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ಬಯಲು ನಿನ್ನದೇ, ಬೆಟ್ಟವು ನಿನ್ನದೇ, ಹಬ್ಬಿ ನಗಲಿ ಪ್ರೀತಿ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಹಿರೇಹಡಗಲಿ ಹತ್ತಿರವಿರುವ ಮಾನಿಹಳ್ಳಿ ಪುರವರ್ಗ ಮಠದಲ್ಲಿ ಆಗಸ್ಟ್ ಹದಿನೈದು ಗುರುವಾರದಂದು ವಿಜಯನಾಡು ಸುದ್ದಿವಾಹಿನಿ ಎಂಬ ಈ ನ್ಯೂಸ್ ಚಾನೆಲ್ ಅನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ನ್ಯೂಸ್ ಚಾನೆಲ್ ಹರಪನಹಳ್ಳಿ ತಾಲೂಕು ಹಾರಕ್ನಾಳ್ ತಾಂಡ ಗ್ರಾಮದ ಮಂಜಾನಾಯ್ಕರವರ ಸಾರಥ್ಯದಲ್ಲಿ ನಡೆಯುವಂತಹದ್ದು. ಸುದ್ದಿವಾಹಿನಿಗಳು ಅಂದ್ರೆ ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವಂತ ಕೆಲಸ ಮಾಡಬೇಕು ಮತ್ತೆ ಸಮಾಜದಲ್ಲಿ ಭ್ರಷ್ಟರನ್ನ ಮಟ್ಟ ಹಾಕುವಂತ ಕೆಲಸವನ್ನು ಮಾಡಬೇಕು. ಸಮಾಜಕ್ಕೆ ಆರೋಗ್ಯಕರವಾದ ಸಂದೇಶವನ್ನು ಕೊಡಬೇಕು. ತಾವೇ ಪ್ರಾರಂಭ ಮಾಡಿ ನಡೆಸ್ತಾ ಇದ್ದಾರೆ. ಇವರಿಗೆಲ್ಲರಿಗೂ ನಾ ಇವರ ಇವರಿಗೆ ಶುಭವನ್ನ ಹಾರೈಸುವುದರ ಮೂಲಕ ಒಳ್ಳೆಯದಾಗ್ಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇವೆ.
ಗುರುಭ್ಯೋ ನಮಃ. ಇದೇ ಆಗಸ್ಟ್ ಹದಿನೈದರಂದು ಮಂಜಾನಾಯ್ಕ್ ಸಾರಥ್ಯದಲ್ಲಿ news ವಿಜಯನಾಡು ಎಂಬ ಒಂದು ಚಾನೆಲ್ ಲೋಕಾರ್ಪಣೆಯನ್ನಗೊಳ್ತಾ ಇದೆ. ಆ ಸಂದರ್ಭದಲ್ಲಿ ಮಾನ್ಯಹಳ್ಳಿ ಪುರವರ್ಗ ಮಠದ ಪರಮ ಪೂಜ್ಯರು ಹಾಗೂ ನಾಡಿನ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಹಾಗೂ ಎಲ್ಲ ಮುಖ್ಯ ಅತಿಥಿಗಳ ಒಂದು ನೇತೃತ್ವದಲ್ಲಿ ಲೋಕಾರ್ಪಣೆಯನ್ನಗೊಳ್ತಾ ಇದೆ. ಈಗಾಗಲೇ ಮಂಜಾನಾಯ್ಕರವರು ಪತ್ರಕರ್ತರಾಗಿ ನ್ಯೂಸ್ ಚಾನೆಲ್ಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವವನ್ನು ಹೊಂದಿ ಸ್ವತಃ ತಾವೇ ವಿಜಯನಾಡು ಎಂಬ ನ್ಯೂಸ್ ಚಾನಲನ್ನು ಲೋಕಾರ್ಪಣೆಗೊಳಿಸುವಂಥ ಈ ಸಂದರ್ಭದಲ್ಲಿ ಈ ಒಂದು ನ್ಯೂಸ್ ಚಾನಲ್ ಉತ್ತರ ಉತ್ತರವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಹೊಂದಲಿ, ಈ ನಾಡಿನ ಈ ಸಮಾಜದ ಸೇವೆಯಲ್ಲಿ ಮುಂಚೂಣಿಯಲ್ಲಿ ನಿಂತು ಸೇವೆಯನ್ನು ಸಲ್ಲಿಸಲಿ ಅನ್ನುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸಿ ಈ ನ್ಯೂಸ್ ಚಾನಲ್ ಚಾನಲ್ಗೆ ಶುಭವಾಗಲಿ.
ಇದೇ ಆಗಸ್ಟ್ ಹದಿನೈದರಂದು ಗೆಳೆಯ ಮಂಜಾನಾಯಕ್ ಅವರ ಸಾರಥ್ಯದಲ್ಲಿ news Vijayanadu news channel ಬಿಡುಗಡೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಶುಭಾಶಿಸಬೇಕಂತ ಕೇಳ್ತಿದ್ದೀನಿ. ಇದರಲ್ಲಿ ಮಂಜಾನಾಯಕ್ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಸುಮಾರು ಹನ್ನೆರಡು ವರ್ಷಗಳ ಅನುಭವ ಇದೆ. ಇವರ ಬಗ್ಗೆ ಬಹಳಷ್ಟು ಹೆಮ್ಮೆ ಇದೆ ನಮಗೆ. ಯಾಕಂದ್ರೆ ಸಮಾಜದಲ್ಲಿ ನಡೀತಕ್ಕಂಥ ಕೆಟ್ಟ ಅಹಿತಕರ ಘಟನೆಗಳಿಗಾಗಲಿ ಅಥವಾ ಯಾವುದೇ ಪಕ್ಷಪಾತ ಇಲ್ಲದೆ ಸಮಾಜದ ಪರವಾಗಿ ಕೆಲಸ ಮಾಡ್ತಾರಂತಕ್ಕಂಥ ನಂಬಿಕೆ ನಮಗೆಲ್ಲರಿಗಿದೆ. ಹಾಗಾಗಿ ಈ ಚಾನಲ್ಲು ರಾಜ್ಯಾದ್ಯಂತ ಹೆಸರಾಗಲಿ, ಈ ಚಾನಲ್ಗೆ ತಮ್ಮೆಲ್ಲರ ಸಹಕಾರ ಇರಲಿ. ಈ ಚಾನಲ್ಲು ರಾಜ್ಯಾದ್ಯಂತ ಹೆಸರಾಗಿ ಈ ಚಾನಲಿನ ಚಾನಲಿಂದ ಎಲ್ಲರಿಗೂ ಸಹ ಅನುಕೂಲ ಆಗಲಿಕ್ಕಂತ ಮಾತನ್ನು ಹೇಳಿ ಈ ನನ್ನ ಎರಡು ಮಾತು ಮುಗಿಸ್ತೇನೆ. ತಪ್ಪೇ.
ಆತ್ಮೀಯ ಸ್ನೇಹಿತರು ಹಾಗೂ ನಮ್ಮ ಹಿತೈಷಿಗಳಾದಂತಹ ಮಂಜಾನಾಯಕ್ರವರು ಇದೇ ತಿಂಗಳು ಆಗಸ್ಟ್ ಹದಿನೈದರಂದು ತಮ್ಮ ಸಾರಥ್ಯದಲ್ಲಿ ಮೂಡಿ ಬರ್ತಕ್ಕಂತಹ ಒಂದು ನ್ಯೂಸ್ ಚಾನೆಲ್ ಅನ್ನ ಆ, ಪ್ರಸ್ತುತಪಡಿಸ್ತಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭವನ್ನ ಕೋರ್ತಾ ಇದ್ದೇನೆ. ಸಮಾಜದಲ್ಲಿ ಆಗ್ತಕ್ಕಂತಹ ಅನೇಕ ಅಹಿತಕರ ಘಟನೆಗಳು, ಸಮಾಜಮುಖಿ ಕೆಲಸಗಳ ಪರವಾಗಿ ಅವ್ರ ನ್ಯೂಸ್ ಚಾನೆಲ್ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಂಡು ಅವರಿಗೆ ಶುಭವಾಗ್ಲಿ, ಆ, ಒಳ್ಳೆ ವ್ಯೂಗಳು ದೊರಕಲಿ ಅಂತ ಈ ಸಂದರ್ಭದಲ್ಲಿ ಕೇಳಿ ನನ್ನ ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಮಂಜಾನಾಯಕ್ ಸಾಹಿತ್ಯದಲ್ಲಿ ಬರ್ತಕ್ಕಂಥ ನ್ಯೂಸ್ ವಿಜಯನಾಡು ಹೊಸ ಚಾನೆಲ್ಗೆ ಸ್ವಾಗತವನ್ನು ಕೋರ್ತಾ, ಈ ಚಾನೆಲ್ನೊಂದಿಗೆ ಅನ್ಯಾಯದ ವಿರುದ್ಧ ಮತ್ತು ನ್ಯಾಯದ ಪರವಾಗಿ ನಿಲ್ಲುವಂಥ ಶಕ್ತಿ ಸಿಗಲಿ ಇವರಿಗೆ, ಮತ್ತು ಇವರ ಗೆಳೆಯರ ಬಳಗ ಇವರೊಂದಿಗೆ ಸದಾ ಜೊತೆಯಾಗಿರಲಿ ಮತ್ತು ಸಾರ್ವಜನಿಕರಿಗೆ ಏನಾದರೂ ಕುಂದುಕೊರತೆಗಳಾದಾಗ ಇವರಿಂದ ಸಹಾಯ ಸಿಗುತ್ತೆ ಅನ್ನೋ ನಂಬಿಕೆ ಬಲವಾಗಿದೆ ಅಂತ ಆಶಿಸ್ತೇನೆ.
ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಹಾರ್ಕಲ್ ದೊಡ್ಡ ತಂಡದ ಮಂಜನಾಯಕನ ಸಾರಥ್ಯದಲ್ಲಿ ನ್ಯೂಸ್ ವಿಜಯನಾಡು ಚಾನಲ್ಗೆ ಶುಭವಾಗಲಿ ಅಂತ ಆತ್ಮೀಯವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಯಾಕೆಂದರೆ ಯುವಕ ಭಾರಿ ಕಷ್ಟಪಟ್ಟು ಈ ತಾಂಡ ಜನಾಂಗದಲ್ಲೇ ಉತ್ತಮವಾದ ಸಾಧನೆ ಮಾಡಿರುವಂಥ ವ್ಯಕ್ತಿಗೆ ಎಲ್ಲದು ನಾವು ಸಪೋರ್ಟ್ ಕೊಡ್ತೀವಿ ನ್ಯೂಸ್ ವಿಜಯ ನಾಡು ಕಾರ್ಯಕ್ರಮಕ್ಕೆ, ಮತ್ತು ಅವನಿಗೂ ನಾವೆಲ್ಲ ಥರ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ, ಯಾವತ್ತೂ ಬಡವರ ಬಗ್ಗೆ ಕಾಳಜಿ ವಹಿಸಿದಂಥ ಯುವಕನಿಗೆ ನಾವು ಆರೈಕೆ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಶುಭ ನುಡಿಗಳನ್ನು ಹಾರೈಸ್ತೇನೆ.
ಶ್ರೀ ಮಂಜುನಾಯಕ್ ಇವರ ಸಾರಥ್ಯದಲ್ಲಿ ಬರುತ್ತಿರುವ ನ್ಯೂಸ್ ವಿಜಯನಾಡು ಚಾನೆಲ್ಗೆ ಒಳ್ಳೆಯದಾಗಲಿ, ಶುಭಾಶಯ.
ಓಕೆ.
ಮಾತಾಡು. news ವಿಜಯನಾಡು ಮಂಜಾನಾಯ್ಕ ಅವರ ಸಾರಥ್ಯದಲ್ಲಿ ಈ ಚಾನಲ್ ಸದೃಢವಾಗಿ ಸಮೃದ್ಧಿಯಾಗಿ ಆ, ಸಾರ್ವಜನಿಕರಿಗೆ ಒಳ್ಳೆಯ ಹೆಸರನ್ನು ತರುವಂತ ಚಾನಲ್ ಆಗಿ ಬೆಳೀಲಿ ಅಂತಂದೇಳಿ ತಮ್ಮಲ್ಲಿ ಆ, ಮನವಿ ಮಾಡಿಕೊಳ್ಳುತ್ತಾ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸುತ್ತೇವೆ.